ನನ್ನ ಶ್ರೀಮತಿನ ಈ ಗ್ರಾಮ ಪಂಚಾಯತಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ನನ್ನ ಹಿರಿಯರು, ಹಿತೈಷಿಗಳು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಈ ನನ್ನಿಂದೆ ಬೆನ್ನೆಲುಬಾಗಿ ನಿಂತಹ ನಮ್ಮ ಕ್ಷೇತ್ರದ ಶಾಸಕರಾದ ಎಸ್.ಆರ್. ವಿಶ್ವನಾಥ್ರವರು ಹಾಗೂ ಇದೇ ಗ್ರಾಮದ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಎನ್. ನರಸಿಂಹಮೂರ್ತಿರವರು ಹಾಗೂ ಇನ್ನೂ ಅನೇಕರು, ಈ ನಮ್ಮ ಮಟ್ಕಲ್ ಕುಮಾರಣ್ಣ ಇರ್ಬೋದು, ಇನ್ನೂ ಅನೇಕರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರೆಲ್ಲರಿಗೂ ತುಂಬು ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸರ್, ಪರಿಚಯ.
ಎನ್ ಈ ಗ್ರಾಮ ಪಂಚಾಯತಿ ಕಟ್ಟಡನ ತುಂಬ ಶ್ರಮಪಟ್ಟು ಕೋವಿಡ್ ಪರಿಸ್ಥಿತಿಯಲ್ಲಿ ಕಟ್ಟಿದ್ದೆ. ಆ ಕಟ್ಟಡದಲ್ಲಿ ನನ್ನ ಹೆಂಡತಿ ಅಧಿಕಾರ ನಡೆಸೋ ಭಾಗ್ಯ ಭಗವಂತ ಕೊಟ್ಟಿದ್ದಾನೆ. ಆದ್ದರಿಂದ ಭಗವಂತನಿಗೆ ತಮ್ಮ ಮೂಲಕ ನಾನು ಮತ್ತೊಮ್ಮೆ ಈ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ, ಒಳ್ಳೆ ಸೇವೆ ಮಾಡೋಕ್ಕೆ, ನಾವು ಇದನ್ನು ಅಧಿಕಾರ ಅಂತ ಅಂದ್ಕೊಳ್ಳಲ್ಲ, ಒಂದು ಸೇವೆ ಮಾಡೋಕ್ಕೆ ಒಂದು ಸಂದರ್ಭ. ಹೊಸ ವರ್ಷದಲ್ಲಿ ಹೊಸದಾಗಿ ಒಂದು ಹೊಸ ಹುದ್ದೆ ಸಿಕ್ಕಿದೆ. ಸಂಕ್ರಾಂತಿ ಹಬ್ಬ ಹಾಗೂ ಹೊಸ ವರ್ಷದ ಶುಭಾಶಯಗಳು ಮತ್ತೊಮ್ಮೆ ನನ್ನ ಗ್ರಾಮ ಪಂಚಾಯತಿಯ ಸಮಸ್ತ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಯವರಿಗೂ ಹಾಗೂ ಇತರೆ ಎಲ್ಲ ನನ್ನ ಸ್ನೇಹಿತರಿಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಅರ್ಪಿಸ್ತಿದ್ದೀನಿ.
ನಮ್ಮ aluru ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಾದ ಎಲ್ಲ ಅಭಿಮಾನಿಗಳಿಗೂ, ನನ್ನ ಸಹಕಾರ ಕೊಟ್ಟಂತ ಎಲ್ಲ ಹಿರಿಯರಿಗೂ ನಮ್ಮ ಅಭಿನಂದನೆಗಳನ್ನು ಕೋರುತ್ತೇನೆ, ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅವರಿಗೆಲ್ಲರಿಗೂ. ಶಾಸಕರಾದ ವಿಶ್ವನಾಥ್, ಎಸ್.ಆರ್. ವಿಶ್ವನಾಥ್ ಅಣ್ಣನವರಿಗೆ ಮತ್ತು ವಾಣಿ ಮೇಡಮ್ಮನವರಿಗೆ ಧನ್ಯವಾದಗಳಂತ ಕೋರುತ್ತೇನೆ ಅವರಿಗೆ. ಗ್ರಾಮ ಪಂಚಾಯಿತಿಯ ನೂತನವಾಗಿ ಅವಿರೋಧ ಆಯ್ಕೆಯಾದ pushpa manjunath ಅನ್ನೋಗಳನ್ನು ಕೋರುತ್ತೇನೆ. ಮೇಡಮ್, ಎಷ್ಟು ಜನ? 27 ಜನ ಸದಸ್ಯರುಗಳಿಂದ ಆಯ್ಕೆಯಾಗಿದ್ದೇನೆ. Okay madam.